ಅಂತರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಅಂಗವಾಗಿ ಸೆಪ್ಟೆಂಬರ್ ಹದಿನೈದರಂದು ತಾಲೂಕಿನಾದ್ಯಂತ ಮೂವತ್ತೆರಡು ಕಿಲೋಮೀಟರ್ ಮಾನವ ಸರಪಳಿ ನಿರ್ಮಿಸಲಾಗುತ್ತಿದೆ, ತಹಶೀಲ್ದಾರ್ ಕೆಎಂ ಗುರುಬಸವರಾಜ್ ಹೇಳಿದರು. ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಶುಕ್ರವಾರ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯಲ್ಲಿ ತಾಲೂಕಿನಲ್ಲಿ ರಚಿಸುವ ಮಾನವ ಸರಪಳಿಯಲ್ಲಿ ತಾಲೂಕಿನ ಇಪ್ಪತ್ತು ಸಾವಿರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಾಲ್ಗೊಳ್ಳಲಿದ್ದಾರೆ. ತಾಲೂಕಿನ ಜನರು, ಸಂಘ ಸಂಸ್ಥೆ, ಎನ್ಜಿಒಗಳು ಸ್ವಯಂ ಪ್ರೇರಿತವಾಗಿ ಭಾಗವಹಿಸಿದಾಗ ಕಾರ್ಯಕ್ರಮ ಅರ್ಥಪೂರ್ಣವಾಗಲಿದೆ ಎಂದರು. ಈ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು, ಸಂಘ ಸಂಸ್ಥೆಯ ಮುಖಂಡರುಗಳು, ಕಾರ್ಯಕರ್ತರು, ಜನಪ್ರತಿನಿಧಿಗಳು, ಸರ್ಕಾರೇತರ ಸಿಬ್ಬಂದಿಗಳು ಹಾಗೂ ಸರ್ಕಾರಿ ಸಿಬ್ಬಂದಿ ವರ್ಗದವರು ಕಡ್ಡಾಯವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಿಳಿಸಿದರು. ಸಮಾಜ ಕಲ್ಯಾಣ ಅಧಿಕಾರಿ ರಾಮಕೃಷ್ಣಪ್ಪ ಅವರು ಮಾತನಾಡಿ, ತಾಲೂಕಿನ ಕೋಮರನಹಳ್ಳಿ ಗ್ರಾಮದಿಂದ ಹರಿಹರದ ತುಂಗಭದ್ರಾ ಮೇಲ್ ಸೇತುವೆವರೆಗೆ ಮೂವತ್ತೆರಡು ಕಿಲೋಮೀಟರ್ ಉದ್ದದ ಮಾನವ ಸರಪಳಿ ರಚಿಸುವ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಎಂದು ತಿಳಿಸಿದರು. ಕ್ಷೇತ್ರದ ಶಿಕ್ಷಣಾಧಿಕಾರಿ ದುರ್ಗಪ್ಪ ಡಿ ಅವರು ಮಾತನಾಡಿ, ಅಂತರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಅಂಗವಾಗಿ ಸೆಪ್ಟೆಂಬರ್ ಹದಿನೈದರಂದು ಬೀದರ್ನಿಂದ ಚಾಮರಾಜನಗರದವರೆಗೆ ಏಕಕಾಲಕ್ಕೆ ಮಾನವ ಸರಪಳಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮದ ಪ್ರಯುಕ್ತ ಹರಿಹರ ತಾಲೂಕಿನ ಕ್ಷೇತ್ರದ ಶಾಲಾವಾರು ಮಕ್ಕಳು ಭಾಗವಹಿಸುತ್ತಿದ್ದಾರೆ. ರಾಜ್ಯಾದ್ಯಂತ ಅಂದು ಬೆಳಗ್ಗೆ ಎಂಟು ಮೂವತ್ತರಿಂದ ಒಂಬತ್ತು ಮೂವತ್ತರವರೆಗೆ ಏಕಕಾಲಕ್ಕೆ ಪ್ರಜಾಪ್ರಭುತ್ವ ದಿನವನ್ನು ಆಚರಿಸಲಾಗುತ್ತದೆ. ಅದೇ ದಿನ ತಾಲೂಕಿನಾದ್ಯಂತ ನೂರ ಅರವತ್ನಾಲ್ಕು ಸಸಿಗಳನ್ನು ನೆಡುವುದು ಹಾಗೂ ಸಂವಿಧಾನ ಪೀಠಿಕೆ ವಾಚನ ಕಾರ್ಯಕ್ರಮವೂ ಇರುತ್ತದೆ. ಮಾನವ ಸರಪಳಿ ನಿರ್ಮಾಣ ಗಿನ್ನಿಸ್ ದಾಖಲೆ ಆಗಲಿದ್ದು, ಇದರ ಯಶಸ್ವಿಗೆ ವಿಶೇಷ ಕಾಳಜಿ ವಹಿಸಿ ಎಂದು ಹೇಳಿದರು. ಈ ಸಮಯದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಸುಮಲತಾ ಕೆ, ಮುಖಂಡರುಗಳಾದ ಎಚ್ ಮಲ್ಲೇಶ್, ಎಚ್ ಕೆ ಕೊಟ್ರಪ್ಪ, ರಘುಪತಿ, ರೈತ ಮುಖಂಡ ಪರಮೇಶ್ವರಪ್ಪ, ಹನುಮಂತಪ್ಪ, ಹಿರಿಯ ಕ್ರೀಡಾಪಟು ನಿಜಗುಣ, ಪತ್ರಕರ್ತ Sudhakar, P G Mahantesh, R Srinivas, Ismail Jabiulla, Ilyas, Srinivas Kudli, A K Prakash, Prabhakara, Santosh Notadavar ಇನ್ನು ಮುಂತಾದವರು ಇದ್ದರು. ವರದಿ ಯಮನೂರ್, SMART NEWS KANNADA, ಹರಿಹರ.
ನಮಸ್ಕಾರ. ನಾವು ದಿನಾಂಕ ಹದಿನೈದು ತಾರೀಕಿನಂದು ಭಾನುವಾರದಂದು ಈ ಒಂದು ಪ್ರಜಾಪ್ರಭುತ್ವ ಉಳಿಸುವಂಥ ಒಂದು ಪ್ರಜಾಪ್ರಭುತ್ವ ಆಶಯಗಳನ್ನು ತಿಳಿಸತಕ್ಕಂಥ ಒಂದು ಮಾನವ ಸರಪಳಿಯನ್ನು ನಿರ್ಮಾಣ ಮಾಡತಕ್ಕಂಥ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾನ್ಯ ರಾಜ್ಯ ಸರ್ಕಾರದ ನಿರ್ದೇಶನದ ಅನುಸಾರವಾಗಿ, ಮಾನ್ಯ ಜಿಲ್ಲಾಧಿಕಾರಿಗಳ ನಿರ್ದೇಶನದಂತೆ ಈಗ ನಾವು ಮೂವತ್ತೆರಡು ಕಿಲೋಮೀಟರ್ ಹರಿಹರದಲ್ಲಿ ಒನ್ ನಮ್ಮ ಹೊನ್ನಾಳಿ ತಾಲೂಕಿನ ಪಕ್ಕದ ಹೊನ್ನಾಳಿ ತಾಲೂಕಿನಿಂದ ಹಿಡಿದು ಇಲ್ಲಿ ರಾಣೆಬೆನ್ನೂರು ಬಾರ್ಡರ್ವರೆಗೆ ಒಟ್ಟು ಮೂವತ್ತೆರಡು ಕಿಲೋಮೀಟರ್ಗಳ ಒಂದು ಮಾನವ ಸರಪಳಿಯನ್ನು ನಿರ್ಮಾಣ ಮಾಡಿ ಮಾಡಿ ಪ್ರಜಾಪ್ರಭುತ್ವ ಆಶಯಗಳನ್ನು ಸಾರ್ವಜನಿಕರಿಗೆ ತಿಳಿಯಪಡಿಸುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಈಗಾಗಲೇ ಹಲವಾರು ಸಭೆಗಳನ್ನು ಅಧಿಕಾರಿಗಳ ಮತ್ತು ಸಂಘ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳ ಮೀಟಿಂಗನ್ನು ಮಾಡಿ ಹಲವಾರು ನಿರ್ದೇಶನಗಳನ್ನು ನೀಡಿದ ಅನ್ವಯ ಎಂಬತ್ತು ಅಧಿಕಾರಿಗಳ ತಂಡವನ್ನು ನಾವು ಹರಿಹರ ತಾಲೂಕಿನಲ್ಲಿ ಸುಮಾರು ಮೂವತ್ತೆರಡು ಕಿಲೋಮೀಟರ್ ಅಂದಾಜು, ಆ ಮೂವತ್ತೆರಡು ಕಿಲೋಮೀಟರ್ಗೆ ಎಂಬತ್ತು ಅಧಿಕಾರಿಗಳ ತಂಡವನ್ನು ರಚನೆ ಮಾಡಿ ಅಲ್ಲಿಂದ ನಮ್ಮ ಹೊನ್ನಾಳಿ ಬಾರ್ಡ್ರಿಂದ ಹರಿಹರ ಬಾರ್ಡ್ರ್ವರೆಗೂ, ರಾಣೆಬೆನ್ನೂರು ಬಾರ್ಡ್ರ್ವರೆಗೂ ಮಾರ್ಕಿಂಗನ್ನು ಕೂಡ ಮಾಡಿದ್ದೀವಿ. ಎಲ್ಲಿ ಶಾಲೆಯ ಮಕ್ಕಳು ಎಲ್ಲೆಲ್ಲಿ ಮೀ ಮೀ ನಿಂದಿರಬೇಕು ಮತ್ತು ಸಂಘ ಸಂಸ್ಥೆಯವರು, ಮಹಿಳಾ ಸಂಘ ಸಂಘಟನೆಯವರು ಅವ್ರು ಎಲ್ಲೆಲ್ಲಿ ನಿಂದಿರಬೇಕು ಅಂತ ಹೇಳಿ ನಾವು ಈಗಾಗಲೇ ಅವ್ರಿಗೊಂದು ರೂಪುರೇಷೆಗಳನ್ನು ಸಿದ್ಧಪಡಿಸಿಕೊಂಡು ಅವ್ರಿಗಾಗಲೇ ಈಗ ತಿಳಿಸಿದ್ದೀವಿ. ನಮ್ಮ ತಾಲೂಕು ಮಟ್ಟದಲ್ಲಿ ಸುಮಾರು ಮೂರು ಸರಿ ಇದರ ಬಗ್ಗೆ ಒಂದು ಚರ್ಚೆಯನ್ನು ಮಾಡಿ, ಸಭೆಗಳನ್ನು ಮಾಡಿ ಒಂದು ಕಾರ್ಯರೂಪಕ್ಕೆ ಯಾವ ರೀತಿ ತರಬೇಕು ಅಂತಂದೇಳಿ ನಾವು ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಇವತ್ತು ಕೂಡ ಹಲವಾರು ಸಂಘ ಸಂಸ್ಥೆಗಳನ್ನು ಆಹ್ವಾನಿಸಿ ಇವತ್ತು ಕೂಡ ಮೀಟಿಂಗ್ ಮಾಡಿದ್ದು ತಾವು ಗಮನಿಸಿದ್ದೀರಿ. ಇದರಲ್ಲಿ ಹತ್ತು ಲಕ್ಷ ಗಿಡಗಳನ್ನು ನೆಡುವಂಥ ಒಂದು ಕಾರ್ಯಕ್ರಮವೂ ಕೂಡ ಇದೆ. ಅದರ ಅದರ ವಾಗಿ ಹರಿಹರದಲ್ಲಿ ನಮಗೆ ನೂರ ಅರವತ್ನಾಲ್ಕು ಸಸಿಗಳನ್ನು ನೆಡ್ತಾ ಇದ್ವಿ. ಅದು ಎಲ್ಲೆಲ್ಲಿ ನೆಡಬೇಕು ಅಂತಂದು ಕೂಡ ಅದಕ್ಕೆ ಒಂದು ರೂಪುರೇಷೆಗಳನ್ನು ಸಿದ್ಧ ಮಾಡ್ಕೊಂಡಿದ್ದೀವಿ. ಹಾಗೆಯೇ ನಮ್ಮ ನಾವು ಇಲ್ಲಿ ಕೋಡಿಯಾರದಲ್ಲಿ ಅಂದರೆ ಹರಿಹರ ರಾಣೆಬೆನ್ನೂರು ತಾಲೂಕಿನಲ್ಲಿ ರಾಣೆಬೆನ್ನೂರಿಗೆ ಒಂದು, ಹರಿಹರಕ್ಕೆ ಒಂದು ಬಾಕ್ಸ್ ಮಾಡ್ಕೊಂಡ್ಬಿಟ್ಟು ನಮ್ಮ ನಾವು ಇಲ್ಲಿ ನಾವು ತುಂಗಭದ್ರಾ ಮೇಲ್ಸೇತುವೆ ಮೇಲೆ ಅಲ್ಲಿಯವರೆಗೂ ನಾವು ಮಾಡ್ಕೊತೀವಿ. ಅಲ್ಲಿಂದ ಮತ್ತೆ ಹರಿಹರದ ಭಾಗವಾಗಿ ದಾ ಗದಗ ಜಿಲ್ಲೆಯ ಮೂಲಕ ಆ ಮಾನವ ಸರಪಳಿ ಹೋಗ್ತದೆ. ಹೀಗೆ ಬೀದರ್ನಿಂದ ಚಾಮರಾಜನಗರವರೆಗೂ ಸುಮಾರು ಎರಡು ಸಾವಿರದ ಐದುನೂರು ಕಿಲೋಮೀಟರ್ ಉದ್ದದಷ್ಟು ಏಕಕಾಲಕ್ಕೆ ಮಾನವ ಸರಪಳಿಯನ್ನು ನಿರ್ಮಾಣ ಮಾಡಿ ಮತ್ತು ಸಂವಿಧಾನದ ಪೀಠಿಕೆಯನ್ನು ಸಂವಿಧಾನದ ಪೀಠಿಕೆಯನ್ನು ಓದುವುದರ ಮೂಲಕ ಪ್ರಜಾಪ್ರಭುತ್ವವನ್ನು ಗಟ್ಟಿ ಮಾಡಬೇಕು ಅನ್ನೋ ಒಂದು ಸಂಕಲ್ಪವನ್ನು ಈ ಒಂದು ಕಾರ್ಯಕ್ರಮವನ್ನು ರಾಜ್ಯ ಸರ್ಕಾರದ ನಿರ್ದೇಶನದ ಮೇರೆಗೆ ತ ನಮ್ಮ ಜಿಲ್ಲಾಡಳಿತ ಎಲ್ಲ ಸ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳಾಗಲಿ, ಜಿಲ್ಲಾಧಿಕಾರಿಗಳಾಗಲಿ ಮತ್ತು ಎಸ್ ಪಿ ಮೇಡಮ್ ಅವರಿಂದ ಎಲ್ಲರೂ ಆದಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಹಗಲಿರುಳು ದುಡಿತಾ ಇದ್ದೀವಿ. ಹಾಗೆ ತಾವೆಲ್ಲರೂ ಸಂಘ ಸಂಸ್ಥೆಯವರು ಮತ್ತು ಪದಾಧಿಕಾರಿಗಳು, ಹಾಗೆಯೇ ಮುಖ್ಯವಾಗಿ ಸಾರ್ವಜನಿಕರು ಇದಕ್ಕೆ ನಮ್ಮದೇ ಕಾರ್ಯಕ್ರಮ ಅಂತಂದೇಳಿ ಅವರೆಲ್ಲರೂ ಭಾಗವಹಿಸಬೇಕಂತ ಈ ಮೂಲಕ ತಮ್ಮ ಮೂಲಕ ನಾನು ವಿನಂತಿ.